ಕಲಬುರಗಿ ಜಿಲ್ಲಾ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಾನುಸಾರವಾಗಿ ಹಾಗೂ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಆಟವನ್ನು ಆಡಿ ನಮ್ಮ ತಾಲೂಕಿಗೂ ಮತ್ತು ನಮ್ಮ ಜಿಲ್ಲೆಗೂ ಕೀರ್ತಿಯನ್ನು ತರುತ್ತೇವೆಂದು ಪ್ರತಿಜ್ಞೆ. ಜೈ ಕಲಬುರಗಿ.
ಕ್ರೀಡಾ ಪ್ರತಿಜ್ಞೆ ಸ್ವೀಕರಿಸಿದಂತಹ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ವೇದಿಕೆ ಪರವಾಗಿ ಧನ್ಯವಾದಗಳು. ಮುಂದಿನ ತಯಾರಿ ಆ, ಅತಿಥಿ ಗಣ್ಯರಿಗೆ ಚಿಕ್ಕದೊಂದು ಆ, ಸನ್ಮಾನ ನೆನಪಿನ ಕಾಣಿಕೆ ಕಾರ್ಯಕ್ರಮ ಇರ್ತದೆ. ದಯಮಾಡಿ ಅದೊಂದನ್ನು ಮುಗಿಸಿಕೊಂಡು ಮಕ್ಕಳಿಗೆ ಎರಡು ಶುಭಾಶಯಗಳನ್ನು ಹೇಳಿ ಮಾನ್ಯ ಶಾಸಕರು ತಮ್ಮ ಮುಂದಿನ ಒಂದು ಆ, ಕಾರ್ಯಕ್ರಮ ತುಂಬಾ ಅರ್ಜೆಂಟ್ ಕಾರ್ಯಕ್ರಮದಲ್ಲಿ ತೆರಳಬೇಕಾಗಿದ್ದಾರೆ. ದಯಮಾಡಿ ವೇದಿಕೆಯನ್ನ ವ್ಯವಸ್ಥೆ ಮಾಡಬೇಕಾಗಿ ಕೋರಿಕೆ.
ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸನ್ಮಾನ್ಯ ನಮ್ಮ ಡಿ ಡಿ ಪಿ ಅವರು ಆಗಿರ್ತಕ್ಕಂಥ ಸೂರ್ಯಕಾಂತ್ ಮದಾನಿ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ರಾಜಶೇಖರ್ ಗೋನಾಯಕ್ ಅವರೇ ಮತ್ತು ಇನ್ನೋರ್ವ ಚನ್ನಬಸಪ್ಪ ಮುಧೋಳ್ ಅವರೇ, ಮಹೇಶ್ ಹೂಗಾರ್ ಅವರೇ, ಸೈಯದ್ ಸೂಫಿ ಅವರೇ, ಪ್ರಭು ಮಾತ್ನೂರವರೇ, ಸಂತೋಷ್ ಕೋಬಾಳ್ ಅವರೇ, ರಾಜು ದೊಡ್ಮನಿ ಅವರೇ, ಮರಪ್ಪನವರೇ, ವಿಲಾಸ್ರವರೇ ಮತ್ತು ಭಾನುಕುಮಾರ್ ಅವರೇ, ಅನೇಕ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ, ಯಾಕಂದರೆ ಸಮಯದ ಅಭಾವ, ಭಾಳ ಸಮಯ ಆಗಿದೆ, ವೇದಿಕೆ ಮೇಲೆ ಭಾಳಷ್ಟು ಜನ ಇದ್ದಾರೆ, ಎಲ್ಲನ ಹೆಸರನ್ನು ತೆಗೆದುಕೊಳ್ಳದೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ತಾವು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ನಾವು ನೀವು ಸೇರಿದ್ದೇವೆ. ಯಾಕಂದರೆ ಮೈಸೂರು ದಸರಾ ಉತ್ಸವ ಅಂದರೆ ಭಾಳ ಹೆಮ್ಮೆ. ಮೂರನೇ ತಾರೀಕಿನಿಂದ ಪ್ರಾರಂಭ ಆಗಿ ಈಗಾಗಲೇ ಪ್ರಾರಂಭ ಆಗ್ತದೆ. ನಾವು ಹನ್ನೆರಡನೇ ತಾರೀಕಿನವರೆಗೂ ಕೂಡ ಅದರಲ್ಲಿ ಯಾವಾಗಲೂ ಹಿಂದಿನಿಂದ ಬಂದ ಪದ್ಧತಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಜಿಲ್ಲಾ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳು, ಕಾಲೇಜ್ ಶಿಕ್ಷಣ ಇಲಾಖೆಯ ಮಕ್ಕಳು ಎಲ್ಲರೂ ಆಟ ಆಡಿ ಅದರಲ್ಲಿ ಮತ್ತೆ ಡಿವಿಷನ್ ಲೆವೆಲ್ ಆಟ ಆಡ್ಬೋದು. ಆ ಡಿವಿಷನ್ ಲೆವೆಲ್ನಲ್ಲಿ ತಾವೆಲ್ಲ ಉತ್ತೀರ್ಣರಾಗಿ ಬಂದ ಮೇಲೆ ಮತ್ತೆ ರಾಜ್ಯ ಮಟ್ಟದ ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ತಾವೆಲ್ಲ ಹೋಗ್ತಾ ಇದ್ದೀರಿ. ಭಾಳ ಹೆಮ್ಮೆಯಿಂದ ತಾವು ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿದ್ದೀರಿ. ಈಗಾಗಲೇ ನಾವು ಎಲ್ಲರೂ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದೇವೆ. ಕ್ರೀಡೆಯಲ್ಲಿ ಭಾಸ್ ಭಾಗವಹಿಸ್ತಕ್ಕಂಥವ್ರು ಯಾವ ರೀತಿ ಇರಬೇಕು, ಯಾವ ರೀತಿ ನಡೆ ನುಡಿ ಇರಬೇಕಂತಕ್ಕಂಥದ್ದು.
ಕ್ರೀಡಾ ಮನೋಭಾವ ಅಂದರೆ ನೀವೆಲ್ಲರೂ ಒಂದೇ ಸಮನಾದಂಥ ರೀತಿಯಲ್ಲಿ ಇದನ್ನು ತೆಗೆದುಕೊಳ್ತಕ್ಕಂಥದ್ದು. ಗೆದ್ದರು ಬಹಳ ಅತಿ ಖುಷಿ ಪಡದೆ, ಸೋತವರಿಗೆ ಹೀಯಾಳಿಸದೆ, ಸೋತವರು ಗೆದ್ದವರ ಮೇಲೆ ರೇಗದೆ, ಎಲ್ಲರೂ ಏನಪ್ಪ ಅಂದ್ರೆ ಕ್ರೀಡೆ ಅಂದರೆ ಒಂದೇ ಸಮಾನವಾಗಿ ಸೋಲು ಗೆಲುವು ಇವೆರಡೂ ಏನಪ್ಪ ಅಂದ್ರೆ ಸಮಾನಾಂತರವಾಗಿ ಜೀವನದಲ್ಲಿ ತೆಗೆದುಕೊಂಡ್ರೆ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಸೋತವನು ನಾನು ಕೂಡ ಮುಂದೆ ಇನ್ನೂ ಪ್ರಯತ್ನ ಮಾಡಿ ಬರ್ತಕ್ಕಂಥ ವರ್ಷದಲ್ಲಿ ನಾನು ಕೂಡ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಆತ್ಮಛಲದಿಂದ ಆತ್ಮವಿಶ್ವಾಸದಿಂದ ತಾವು ಪ್ರಯತ್ನ ಮಾಡಿದ್ರೆ ತಮಗೂ ಕೂಡ ಭವಿಷ್ಯ ಸಿಗ್ತದೆ ಅಂತಕ್ಕಂಥ ಮನಸ್ಸಿನಲ್ಲಿ ಇಟ್ಟುಕೊಂಡು ತಾವೆಲ್ಲ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನದಿಂದ ಇವತ್ತು ಆಟಕ್ಕೆ ಓದುವುದಕ್ಕೆ ಎಷ್ಟು ಮಹತ್ವ ಇದೆ, ಆಟಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಆಟದಲ್ಲಿ ಇರ್ತಕ್ಕಂಥವ್ರು ಎಲ್ಲ ರೀತಿಯಿಂದ ತಮ್ಮ ಮನಸ್ಸಿನ ಸ್ಥಿತಿಯನ್ನು ಕೈಗೊಳ್ಳಬಹುದು ಮತ್ತು ನಿಮ್ಮ ಮನಸ್ಸು ಚೆನ್ನಾಗಿ ಎತ್ತ ಕಡೆ ಹರಿಬಿಡದೆ ಒಳ್ಳೆ ರೀತಿಯಿಂದ ಸದೃಢವಾಗಿರ್ತಕ್ಕಂಥ ದೇಹ ಆರಾಮಾಗಿದ್ರೆ ಏನಪ್ಪ ಅಂದ್ರೆ ಓದು ಚೆನ್ನಾಗಿ ಆಗ್ತದೆ. ಓದು ಮತ್ತು ಆಟ ಇವೆರಡೂ ಏನಪ್ಪ ಅಂದ್ರೆ ಸಮಾನಾಂತರವಾಗಿ ಕೈಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲ ನೋಡಿಕೊಂಡು ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದಿರಿ. ಕ್ರೀಡೆಯಲ್ಲಿ ಭಾಗವಹಿಸಿ ತಾವೆಲ್ಲ ಹೆಚ್ಚು ಉತ್ಸಾಹದಿಂದ ಗೆದ್ದು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಮೈಸೂರು ದಸರಾದಲ್ಲಿ ಕೂಡ ಗೆದ್ದು ಈ ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥದ್ದು, ತಮ್ಮ ಹೆತ್ತ ತಂದೆ ತಾಯಿಗಳಿಗೆ ಕೀರ್ತಿ ತರ್ತಕ್ಕಂಥದ್ದು ಮತ್ತು ತಮ್ಮ ಶಾಲೆಯ ಶಾಲೆಯ ಗುರುಗಳಿಗೂ ಕೂಡ ಕೀರ್ತಿ ತರ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲ ಉತ್ತೀರ್ಣರಾಗಿ ಗೆದ್ದು ಬನ್ನಿ ಅಂತ ಹೇಳಿ ಆ ಭಗವಂತನಲ್ಲಿ ನಿಮ್ಗೆಲ್ಲರಿಗೂ ಜಯ ಆಗಲಿ. ಈ ಭಾಗದ ಎಲ್ಲ ವಿದ್ಯಾರ್ಥಿ ಮಕ್ಕಳಿಗೂ ಕೂಡ ಮೈಸೂರು ದಸರಾದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೃತ್ಪೂರ್ವಕವಾದಂಥ ವಂದನೆ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ. ಅದರ ಜೊತೆಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ಹಾಗೂ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಹಾಗೂ ತಾಲೂಕಾ ದೈಹಿಕ ಶಿಕ್ಷಣ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಬೇರೆ ಬೇರೆ ಜಿಲ್ಲೆಯ ತಾಲೂಕಿನಿಂದ ಆಗಮಿಸಿದಂಥ ತಂಡದ ವ್ಯವಸ್ಥಾಪಕರಿಗೆ ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಹಾಗೂ ಮುದ್ದ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮದ ವತಿಯಿಂದ ತುಂಬ ಹೃದಯದ ವಂದನೆ ಅಭಿನಂದನೆ ಸಲ್ಲಿಸಿ ಇಲ್ಲಿಗೆ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತನು ಮನವು ಆರಿಸಿ ಬಂದ ಅತಿಥಿಗಳೇ ಸ್ವಾಗತವೋ ಸುಸ್ವಾಗತವೋ. ಹರುಷದ ಹೊನಲಿನ ಕೂಟವಿದು ಜಯವಿರಲೆಂದು ಹರಿಸೆವು, ಹಾಡುವೆವೋ ನಾವು ಬೇಡುವೆವು, ಸ್ವಾಗತವೋ ಸುಸ್ವಾಗತವೋ. ಇಂದಿನ ದಿನವೇ ಶುಭ ದಿನವೋ, ಹಾಡುತ್ತಲಿರುವುದು ತನು ಮನವು ಆರಿಸಿ ಬಂದ ಅತಿಥಿಗಳೇ ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ. ಕನ್ನಡ ನಾಡಿನ ಕವಿ ಮಹಾಜನರೇ ಗೆಳೆಯರೇ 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 ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ. ಇಂದಿನ ದಿನವೇ ಶುಭ ದಿನವೋ, ಹಾಡುತ್ತಲಿರುವುದು ತನು ಮನವು ಆರಿಸಿ ಬಂದ ಅತಿಥಿಗಳೇ, ಸ್ವಾಗತವೋ ಸುಸ್ವಾಗತವೋ, ಸ್ವಾಗತವೋ ಸುಸ್ವಾಗತವೋ. ಧನ್ಯವಾದಗಳು.
ಅಧ್ಯಕ್ಷತೆ ವಹಿಸಿದಂತ ನಮ್ಮ ಉಪನಿರ್ದೇಶಕರಾಗಿರ್ತಕ್ಕಂಥ ಸೂರ್ಯಕಾಂತ್ ಮದಾನೆ ಸರ್ ಅವರನ್ನು ಕೂಡ ಹಾರ್ದಿಕವಾಗಿ ನಾನು ವೇದಿಕೆ ಎಲ್ಲ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಚಿತ್ತ ಚಿತ್ತ
ಯಾವ ಸ್ಕೂಲು?
ಅಷ್ಟುಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಷ್ಟುಗ, ಉತ್ತರ ತಾಲೂಕನ ಉತ್ತರ
ಕೈ ಕಲ್ಸ್ ಸರ್, ಕೈ ಕಲ್ಸ್ ಸರ್, ಕೈ ಕಲ್ಸು. Thanks ಕೊಡ್ರಿ ಸರ್, thanks ಕೊಡ್ರಿ.
ಉಪನಿರ್ದೇಶಕ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿ. ಇವತ್ತು ಜಿಲ್ಲಾ ಪಂಚಾಯತಿ ಕಲಬುರಗಿ ಮತ್ತು ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಈ ಮೂಲಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ನಾವು ಇಂದು ಶ್ರೀ ಚಂದ್ರಶೇಖರ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣ ಕಲಬುರಗಿಯಲ್ಲಿ ಆಯೋಜಿಸಿದ್ದೇವೆ.
ದಯವಿಟ್ಟು ಭಾಗವಹಿಸ್ತಕ್ಕಂಥ ಮಕ್ಕಳು ಮಾತ್ರ ಟ್ರ್ಯಾಕ್ನಲ್ಲಿ ಇರಬೇಕು. ಉಳಿದಂತ ತಂಡದ ಬಾಲಕ ಹೊರಗಡೆ ಹೊರಗಡೆ ಬರಬೇಕು. ದಯವಿಟ್ಟು ತಂಡದ ಮುಖ್ಯಸ್ಥರು ಹೊರಗಡೆ ಬರಬೇಕು ಹಾಗೂ ಭಾಗವಹಿಸಕ್ಕೆ ಭಾಗವಹಿಸಿ ಇರ್ತಕ್ಕಂಥ ಸ್ಪರ್ಧಾ ಹೊರಗಡೆ ಬರಬೇಕು.
ನಮ್ಮ ಎಂಟು ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ
ಹಲೋ ಬಾಯ್ಸ್, ಹೊರಗಡೆ ಬರ್ರಿ.
ತಾಲೂಕು ಮಟ್ಟದಿಂದ ಕ್ರೀಡಾಕೂಟದಲ್ಲಿ ವಿಜೇತರಾದಂಥ ಸ್ಪರ್ಧಾಳುಗಳು, ವಿದ್ಯಾರ್ಥಿಗಳು ಇವತ್ತಿಲ್ಲಿ ಬಂದಿದ್ದಾರೆ.
ಹಲೋ ಬಾಯ್ಸ್, ದಯವಿಟ್ಟು ಹೊರಗಡೆ ಬರ್ರಿ. ಹಲೋ ಬಾಯ್ಸ್, ದಯವಿಟ್ಟು ಭಾಗವಹಿಸ ಇರ್ತಕ್ಕಂಥ ಮಕ್ಕಳು ಹೊರಗಡೆ ಬರ್ರಿ.
ಈ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯ
ಅದು ಕೈ ಬಿಡ್ರಿ
ಪ್ರೌಢಶಾಲಾ ವಿಭಾಗದ ಮೂರು ಸಾವಿರ ಮೀಟರ್ ಓಟಕ್ಕಾಗಿ ಇದು ಎರಡನೇ ಕರೆ.
ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಇಲಾಖೆ ಸಚಿವರು ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಅವರು ಉದ್ಘಾಟನೆ ಮಾಡಬೇಕಾಗಿತ್ತು.
ಏ ಭಾಗವಹಿಸೋ ಮಕ್ಕಳು ಯಾರು ಹೊರಗಡೆ ಬರ್ರಿ ಎಲ್ಲರೂ. ದಯವಿಟ್ಟು ಭಾಗವ ಭಾಗವಹಿಸ ಇರ್ತಕ್ಕಂಥ ಮಕ್ಕಳು ದಯವಿಟ್ಟು ಹೊರಗಡೆ ಬರಬೇಕು. ಹಲೋ ಬಾಯ್ಸ್, ಹೊರಗಡೆ ಬರ್ರಿ ಬಾಯ್ಸ್.
ಅವರ ಬದಲಿಗೆ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್, ಮಾನ್ಯ ಶಾಸಕರು ಕಲಬುರಗಿ ದಕ್ಷಿಣ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿರುತ್ತಾರೆ.
ಹಲೋ ಬಾಯ್ಸ್, ಹೊರಗಡೆ ಎಲ್ಲರೂ. ಟೀಮ್ ಮ್ಯಾನೇಜರ್ ದಯವಿಟ್ಟು ಹೊರಗಡೆ ಬರ್ರಿ ಎಲ್ಲರೂ. Sir Lokesh sir, sir Lokesh sir, ದಯವಿಟ್ಟು ಅಲ್ಲಿ ಔಟರ್ಸ್ ಹೊರಗೆ ಹಾಕ್ರಿ.
ನಾನು ಅವರಿಗೆ ವಂದನೆಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಈ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರ ಅವರು, ಆಮೇಲೆ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ರು, ಸನ್ಮಾನ್ಯ ಶ್ರೀ ಎಂ I Patil ಅವರು,
ಬಾಲಕರ ಉದ್ದ ಜಿಗಿತಕ್ಕಾಗಿ ಮೊದಲನೇ ಕರೆ. ಬಾಲಕರ ಉದ್ದ ಜಿಗಿತಕ್ಕಾಗಿ ಮೊದಲನೇ ಕರೆ. ಭಾಗವಹಿಸ್ತಕ್ಕಂಥ ಸ್ಪರ್ಧಾಳುಗಳು ಪ್ರಾರಂಭದ ರೇಖೆ ಹತ್ರ ವರದಿ ಮಾಡಿಕೊಳ್ತಕ್ಕದ್ದು. ಇದು ಎರಡನೇ ಕರೆ.
ಮಾನ್ಯ ಅಧ್ಯಕ್ಷರು ಕರ್ನಾಟಕ ಸರ್ಕಾರ ಸಾರಿಗೆ ನಿಗಮ ಕಲಬುರಗಿ ಹಾಗೂ ಶಾಸಕರು ವಿಧಾನ ಪರಿಷತ್ ಅಫ್ಜಲ್ಪುರ್, ಸನ್ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರು ಮತ್ತು ಅದೇ ರೀತಿಯಾಗಿ ಶ್ರೀಮತಿ
ಎತ್ತರ ಜಿಗಿತಕ್ಕಾಗಿ ಮೊದಲನೇ ಕರೆ. Under fourteen under seventeen
ಸರ್, ಈ ಕಡೆ ನೋಡ್ರಿ ನೀವು.
ಖನೀಜಾ ಫಾತಿಮಾರವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ
bounce exchange.
ಅದು ಪೂರಾ ಓದಿ ಹೇಳಿ ಸರ್.
ಎತ್ತರ ಜಿಗಿತಕ್ಕಾಗಿ ಮೊದಲನೇ.
ಏನು ಬೇಡ ಅಂತೀರಿ?
ಕರೆ.
ಹಾಂ ಸರ್, ಎಲ್ಲ ಪ್ರತಿನಿಧಿಗಳು ಭಾಗವಹಿಸಿದ್ದಾರೆ.
ದಯವಿಟ್ಟು ಭಾಗವಹಿಸಲು ಇರ್ತಕ್ಕಂಥ ಮಕ್ಕಳು ಹೊರಗಡೆ ಬರಬೇಕು.
ಅವರೆಲ್ಲರ ಒಂದು ಶುಭ ಹಾರೈಕೆಯೊಂದಿಗೆ ಈ ಕ್ರೀಡಾಕೂಟ ನಡೀತಾ ಇದೆ.
ದಯವಿಟ್ಟು ತಂಡದ ವ್ಯವಸ್ಥಾಪಕ ಸಹಕರಿಸಬೇಕು. ನಿಮ್ಮ ನಿಮ್ಮ ಮಕ್ಕಳು ಹೊರಗಡೆ ಕರೀರಿ ಸರ್.
ಈಗ ಈ ನಮ್ಮ ಕಲಬುರಗಿ ಜಿಲ್ಲೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳಾದಂಥ ರಾಜಶೇಖರ್ ಗೋನಾಯಕ್ ಅವರು ಮತ್ತು ಈ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಮತ್ತು
ದೈಹಿಕ ದೈಹಿಕ ಶಿಕ್ಷಕ ಪರಿವೀಕ್ಷ ಸಂಘ
ಗುಂಡು ಎಸೆತಕ್ಕಾಗಿ ಮೊದಲನೇ ಕರೆ.
ಸಂಘ ಸಂಘ ಸಂಸ್ಥೆಯವರು
ಬಾಲಕರ ಅಂಡರ್ ಫೋರ್ಟೀನ್ ಪ್ರಾಥಮಿಕ ವಿಭಾಗದ ಗುಂಡು ಎಸೆತಕ್ಕಾಗಿ ಮೊದಲನೇ ಕರೆ.
ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಒಂದು ಶುಭ ಕೋರಿದ್ದಾರೆ. ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ.
ಭಾಗವಹಿಸ್ತಕ್ಕಂಥ ಸ್ಪರ್ಧಾಳುಗಳು ಈ ಮಲ್ಲಿಕೋಗಿರ್ತಕ್ಕಂಥ ಸ್ಪರ್ಧಾಳುಗಳು ಶ್ರೀ ನಾಗರಾಜ್ ಸರ್ ಕಂಡು ವರದಿ ಮಾಡಿಕೊಳ್ತಕ್ಕದ್ದು.
ನಾನು ರಾಜಶೇಖರ್ ಗೋನಾಯಕ್, ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ, ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕಾರ್ಯಾಲಯ ಕಲಬುರಗಿ ವತಿಯಿಂದ ಏನ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಜಿಲ್ಲೆಯ ಎಲ್ಲ ನಾಯಕರನ್ನು ನಾವು ಆಹ್ವಾನ ಆಹ್ವಾನಿಸಿದ್ದೇವೆ. ಕೆಲವರು ಅನಿವಾರ್ಯ ಕಾರಣಗಳಾಗಿ ಶುಭ ಕೋರುತ್ತಾ ಅವರು ಗೈ ಅನುಪಸ್ಥಿತಿ ಇದ್ದರೂ ಕೂಡ ಮಾನ್ಯ ಸ್ಥಳೀಯ ಶಾಸಕ ಶಾಸಕರಾಗಿರುವ ಶ್ರೀ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಮತ್ತು ಎಲ್ಲ ನಾಯಕರ ಮಾರ್ಗದರ್ಶನ ಮಾಡಿದ್ದಾರೆ. ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲ ನೇತಾರರಿಗೂ ಮತ್ತು ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಪ್ರಥಮವಾಗಿ ಧನ್ಯವಾದಗಳನ್ನು ಹೇಳ್ತಾರೆ. ಹೋಬಳಿ
ತಾಲೂಕಾ.
ತಾಲೂಕಾ ವಲಯ ಮಟ್ಟದಿಂದ ಯಶಸ್ವಿಯಾಗಿ ಕ್ರೀಡಾಕೂಟಗಳನ್ನು ಸಂಘಟಿಸಿ ಇಲ್ಲಿವರೆಗೆ ಜಿಲ್ಲಾ ಮಟ್ಟಕ್ಕೆ ಅವರ ಎಲ್ಲ ಮಕ್ಕಳನ್ನು ಕರೆತಂದಿದ್ದಾರೆ. ಆ ಕ್ರೀಡಾಪಟುಗಳು ತಮ್ಮ ಪರಿಶ್ರಮದ ಮೂಲಕ ಜಿಲ್ಲೆಯಲ್ಲಿ ತಮ್ಮ ತಮ್ಮ ತಮ್ಮದೇ ಆದ ಒಂದು ಪ್ರತಿಭೆಯನ್ನು ಹೊರಹೊಮ್ಮಲಿದ್ದಾರೆ. ಅದಕ್ಕಾಗಿ ನಮ್ಮ ಇಲಾಖೆಯ ಪರವಾಗಿ ಎಲ್ಲರಿಗೂ ಶುಭ ಶುಭವನ್ನು ಕೋರ್ತಾ ಇದ್ದೇವೆ. ಈ ಮೂಲಕ.